ನಮಸ್ತೆ ಕರ್ನಾಡು, PeepalTV ಗೆ ಸ್ವಾಗತ. ಮಹಾಕುಂಭ ಮೇಳದಿಂದ ಏನ್ ಲಾಭ ಅಂತ ಕಾಂಗ್ರೆಸ್ ಮುಖಂಡ Mallikarjun Kharge ಹೇಳಿಕೆ ನೀಡಿದ ಎರಡೇ ದಿನಗಳಲ್ಲಿ ಪ್ರಯಾಗ್ರಾಜ್ನಲ್ಲಿ ಕಾಲ್ತುಳಿತ ಸಂಭವಿಸಿದೆ. ಮಹಾಕುಂಭ ಮೇಳದಲ್ಲಿ ಮಿಂದೆದ್ದರೆ ಬಡತನ ಹೋಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದ್ರೆ ವೈಜ್ಞಾನಿಕವಾಗಿ ಮತ್ತು ವೈದ್ಯಕೀಯವಾಗಿ ನೋಡಿದಾಗ ಮಿಂದೆದ್ದವರಿಗೆ ರೋಗಗಳು ಬರುವುದಂತೂ ನಿಜ. ಇಂಥ ಕಾಲ್ತುಳಿತಗಳು ಸಂಭವಿಸಿ ಸಾವು ನೋವು ಸಂಭವಿಸ್ತವೆ ಎನ್ನುವುದಕ್ಕೆ ಈಗ ಸಾಕ್ಷಿ ಕೂಡ ಸಿಕ್ಕಂತಾಗಿದೆ. ಹೀಗಾಗಿ Mallikarjun Kharge ಅವರು ಕ್ಷಮೆ ಕೇಳಬಾರ್ದಿತ್ತು. ಅವ್ರು ಎಷ್ಟೇ ಆದ್ರೂ ರಾಜಕಾರಣಿಗಳಲ್ವೇ, ಸತ್ಯ ಹೇಳಿದ್ರೆ ಎಲ್ಲಿ ತಮ್ಮದೇ ಪಕ್ಷದ ವರ್ಚಸ್ಸಿಗೆ ಧಕ್ಕೆ ಆಗ್ಬೋದೇನೋ ಅನ್ಕೊಂಡು ಕ್ಷಮೆ ಕೇಳ್ಬಿಟ್ಟಿದ್ದಾರೆ. ಈ ಬಗ್ಗೆ ಡೀಟೇಲ್ ಆಗಿ ಮಾತಾಡೋಣ. ನಾನು ನಾಗಾರ್ಜುನ್ ಹಿರೇಮೆಗರಿಗೆರೆ. ಫ್ರೆಂಡ್ಸ್, ಮಹಾಕುಂಭ ಮೇಳ ಅತಿ ದೊಡ್ಡ ಧಾರ್ಮಿಕ ಕಾರ್ಯಕ್ರಮ. ಉತ್ತರ ಪ್ರದೇಶ ಸರ್ಕಾರ ಮಂಗಳವಾರ ನೀಡಿದ ಮಾಹಿತಿ ಪ್ರಕಾರ ಕಳೆದ ಹದಿನೇಳು ದಿನಗಳಲ್ಲಿ ಹದಿನೈದು ಕೋಟಿಗೂ ಅಧಿಕ ಭಕ್ತರು ಕುಂಭಮೇಳದಲ್ಲಿ ಭಾಗಿಯಾಗಿ ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡಿದ್ದಾರೆ. ನಿನ್ನೆಯಷ್ಟೇ ನಡೆದ ಮೌನಿ ಅಮಾವಾಸ್ಯೆ ದಿನ ಹತ್ತು ಕೋಟಿಯಷ್ಟು ಜನ ಸ್ನಾನ ಮಾಡಿದ್ದಾರೆ. ಪ್ರತಿದಿನವೂ ನಾಲ್ಕಾರು ಕೋಟಿ ಪ್ರಯಾಗ್ರಾಜ್ಗೆ ಭೇಟಿ ನೀಡ್ತಾನೇ ಇದ್ದಾರೆ. ಇಷ್ಟೊಂದು ಜನ ಸೇರುವಂತಹ ಕುಂಭಮೇಳವನ್ನ ಬಿಜೆಪಿ ತನ್ನ ರಾಜಕೀಯ ಲಾಭಕ್ಕೆ ಬಳಸ್ಕೊಳ್ತಾ ಇದೆ. ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ರಾಜಕೀಯ ನೋಡುವ ಬಿಜೆಪಿಯ ಹಲವಾರು ಕೇಂದ್ರ ಸಚಿವರು ಆರಂಭದಿಂದಲೇ ಮಹಾಕುಂಭಮೇಳವನ್ನ ರಾಜಕೀಯಗೊಳಿಸ್ತಾ ಇದ್ದಾರೆ. ಜೊತೆಗೆ ರಾಜನಾಥ್ ಸಿಂಗ್ ಮತ್ತು ಕಿರಣ್ ರಿಜಿಜು ಸೇರಿದಂತೆ ಹಲವಾರು ಕೇಂದ್ರ ಸಚಿವರು ಮಹಾಕುಂಭಮೇಳವನ್ನ ಭೇಟಿ ನೀಡಿ ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದಿದ್ದಾರೆ. ಸೋಮವಾರ ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್, ಬಾಬಾ ರಾಮದೇವ್ ಮತ್ತು ಇತರ ಸಂತರು ಮತ್ತು ಸಾಧುಗಳು ಗಂಗೆಯಲ್ಲಿ ಸ್ನಾನ ಮಾಡಿದ್ದಾರೆ. ಈ ಎಲ್ಲಾ ಬೆಳವಣಿಗೆ ನಡುವೆ ಈಗ ಸುದ್ದಿಯಾಗ್ತಿರುವುದು ಕಾಂಗ್ರೆಸ್ ಅಧ್ಯಕ್ಷ Mallikarjun Kharge ಅವರು ನೀಡಿರುವಂತಹ ಹೇಳಿಕೆ. ಸೋಮವಾರ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮಹಾಕುಂಭಮೇಳದಲ್ಲಿ ಸ್ನಾನ ಮಾಡಿದ್ದಾರೆ. ಕೇಂದ್ರ ಸಚಿವರ ಈ ರಾಜಕೀಯ ನಾಟಕವನ್ನು ಟೀಕಿಸಿರುವಂತಹ Mallikarjun Kharge ಅವರು, ಅಮಿತ್ ಶಾ ಗಂಗೆಯಲ್ಲಿ ಮಿಂದೆದ್ರೆ ಬಡತನ ನಿರ್ಮೂಲನೆಯಾಗೋದಾ? ಗಂಗಾ ಸ್ನಾನ ಮಾಡಿದ್ರೆ ಬಡತನ ಕೊನೆಗೊಳ್ಳುತ್ತದಾ? ಇದು ಜನರ ಹೊಟ್ಟೆಯನ್ನ ತುಂಬಿಸ್ತದೆಯಾ ಅಂತ ಹೇಳಿದ್ದಾರೆ. ಸದ್ಯ ಈ ಹೇಳಿಕೆಯು ವಿವಾದಕ್ಕೆ ತಿರುಗಿದ್ದು ಬಿಜೆಪಿ ನಾಯಕರೆಲ್ಲ ಈ ಹೇಳಿಕೆಗೆ ಪ್ರತಿಕ್ರಿಯೆ ನೀಡುವ ಮೂಲಕ ಮತ್ತಷ್ಟು ವಿವಾದ ಬೆಳೆಸ್ತಾ ಇದ್ದಾರೆ. ತಮ್ಮ ಹೇಳಿಕೆ ಬಗ್ಗೆ ಕ್ಷಮೆ ಕೇಳುವ ಸಂದರ್ಭದಲ್ಲಿ ಮಾತನಾಡಿರುವಂತಹ ಖರ್ಗೆ ಅವರು, ಬಿಜೆಪಿ ನಾಯಕರು ಕ್ಯಾಮ್ರಾಗಳಿಗಾಗಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಲು ಪರಸ್ಪರ ಪೈಪೋಟಿ ನಡೆಸ್ತಾ ಇರೋದ್ರಿಂದ ಇಂಥ ಹೇಳಿಕೆ ನೀಡಬೇಕಾಯ್ತು. ಇದೇ ಸಂದರ್ಭದಲ್ಲಿ ತಾನು ಯಾರ ನಂಬಿಕೆಗೂ ನೋವುಂಟು ಮಾಡಲು ಬಯಸೋದಿಲ್ಲ ಅಂತ ಖರ್ಗೆ ಸ್ಪಷ್ಟನೆ ನೀಡಿದ್ದಾರೆ. ನಾನು ಯಾರ ನಂಬಿಕೆಯನ್ನ ಪ್ರಶ್ನಿಸಲು ಬಯಸೋದಿಲ್ಲ, ಯಾರಿಗಾದ್ರೂ ಇದು ತಪ್ಪಾಗಿ ಭಾವಿಸಿದ್ರೆ ನಾನು ಕ್ಷಮೆ ಯಾಚಿಸ್ತೇನೆ. ಆದ್ರೆ ಹೇಳಿ, ಒಂದು ಮಗು ಹಸುವಿನಿಂದ ಸಾಯ್ತಾ ಇರುವಾಗ, ಶಾಲೆಗೆ ಹೋಗಲು ಸಾಧ್ಯವಾಗದೇ ಇದ್ದಾಗ, ಕಾರ್ಮಿಕರಿಗೆ ಅವರ ಬಾಕಿ ಹಣ ಸಿಗದೇ ಇರುವಂತ ಸಮಯದಲ್ಲಿ ಈ ಜನರು ಸಾವಿರಾರು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ ಗಂಗಾ ಸ್ನಾನ ಮಾಡಲು ಸ್ಪರ್ಧೆ ನಡೆಸುವುದು ಸರಿಯೇ ಅಂತ ಖರ್ಗೆ ಅವರು ಪ್ರಶ್ನಿಸಿದ್ದಾರೆ. ಸಿದ್ದರಾಮಯ್ಯನವರು ಸಹ ಖರ್ಗೆಯವರ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದು, ನಾನು ಬಸವಣ್ಣನ ಅನುಯಾಯಿ, ಇಂಥವುಗಳಲ್ಲಿ ನಂಬಿಕೆ ಇಲ್ಲ ಎನ್ನುವ ಅರ್ಥದಲ್ಲಿ ಹೇಳಿಕೆ ನೀಡಿದ್ದಾರೆ. ಇನ್ನು ತಮ್ಮ ತಂದೆಯ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿರುವಂತಹ ಪ್ರಿಯಾಂಕ್ ಖರ್ಗೆ ಅವರು ಬಿಜೆಪಿಯವರಿಗೆ ಸರಿಯಾದ ತಿರುಗೇಟನ್ನ ನೀಡಿ ಟ್ವಿಟರ್ನಲ್ಲಿ ಪೋಸ್ಟ್ ಹಾಕಿದ್ದಾರೆ. ಉತ್ತರದ ಕಾಶಿಯಲ್ಲಿ ಕತ್ತೆ ಮಿಂದೆದ್ರೆ ಅದನ್ನ ಕುದುರೆ ಎಂದು ಕರೆಯಲು ಸಾಧ್ಯವೇ ಎಂದು ಕುವೆಂಪು ಕೇಳಿದ್ದಾರಲ್ವೇ? ನಿಮಗೆ ಧೈರ್ಯವಿದ್ರೆ ಕುವೆಂಪು ಅವರನ್ನ ಹಿಂದೂ ವಿರೋಧಿ ಅನ್ನಿ, ಅಷ್ಟೇ ಯಾಕೆ ಶರಣರಿಗೂ ಹಿಂದೂ ವಿರೋಧಿ ಅನ್ನಿ ಎಂದು ಪ್ರಿಯಾಂಕ್ ಖರ್ಗೆ ತಿರುಗೇಟು ನೀಡಿದ್ದಾರೆ. ಯಾವುದೇ ಧರ್ಮವಾದ್ರೂ ಯಾರದ ನಂಬಿಕೆಯಾದ್ರೂ ನಾವು ಕೀಳಾಗಿ ಕಾಣಬಾರ್ದು, ಅದರ ಬದಲು ಗೌರವಿಸಬೇಕು. ಈ ದೃಷ್ಟಿಯಲ್ಲಿ ನೋಡಿದಾಗ ರಾಜಕಾರಣಿಯಾಗಿ Mallikarjun Kharge ಅವರ ಹೇಳಿಕೆ ತಪ್ಪಲ್ಲ. ಆದ್ರೆ ಅಲ್ಲಿ ಸಾವಿರಾರು ಜನ ರೋಗ ರುಜಿನಗಳಿಗೆ ತುತ್ತಾಗಿರುವಾಗ, ನೂರಾರು ಜನರು ಕಾಲ್ತುಳಿತಕ್ಕೆ ಸಿಕ್ಕು ಸಾಯ್ತಾ ಇರುವಾಗ ಇಂಥ ಧಾರ್ಮಿಕ ಆಚರಣೆ ಸರಿಯೇ ಎಂದು ನಾವೇ ಮರುಪ್ರಶ್ನೆ ಮಾಡ್ಕೊಳ್ಬೇಕಾಗ್ತದೆ. ಈಗ ಈ ಹಿಂದಿನ ಉದಾಹರಣೆಗಳನ್ನೇ ತೆಗೆದುಕೊಂಡು ಅವುಗಳನ್ನ ಮಾದರಿಯಾಗಿಟ್ಕೊಂಡು ನೋಡ್ಬೇಕಾಗಿದೆ. ಉದಾಹರಣೆಗೆ ದೇವಸ್ಥಾನದ ಆವರಣದಲ್ಲಿ ಕುರಿ, ಕೋಳಿ ಮತ್ತೆ ಕೋಣಗಳನ್ನ ಈ ಹಿಂದೆ ಬಲಿ ಕೊಡಲಾಗ್ತಿತ್ತು. ಅದು ತಪ್ಪೆಂದು ಅರಿವಾದಾಗ ಹಿಟ್ಟಿನ ಕೋಳಿ ಮಾಡಿ ಅದನ್ನೇ ಬಲಿ ಕೊಡುವ ಪದ್ಧತಿ ಅಥವಾ ನಿಂಬೆಹಣ್ಣು ಬಲಿ ಕೊಡುವ ಪದ್ಧತಿ ಈಗ ಅಲ್ಲಲ್ಲಿ ಚಾಲ್ತಿಯಲ್ಲಿದೆ. ಅಷ್ಟೇ ಅಲ್ಲದೆ ನಮ್ಮ ರಾಜ್ಯದಲ್ಲಿ ಚಾಲ್ತಿಯಲ್ಲಿದ್ದ ಮಡಿ ಸ್ನಾನಕ್ಕೆ ಬದಲಾಗಿ ಈಗ ಎಡೆ ಸ್ನಾನ ಮಾಡುವಂತಹ ಪದ್ಧತಿ ಚೇಂಜ್ ಆಗಿದೆ ಅಲ್ವಾ? ಇದೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಮಹಾಕುಂಭಮೇಳದಿಂದ ಮಹಾ ಅವಘಡಗಳು ಸಂಭವಿಸ್ತಾ ಇದ್ದಾವೆ. ಹೀಗೆ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಗಂಗಾ ಮತ್ತು ಯಮುನಾ ನದಿಗಳೇ ಇಲ್ಲವಾಗ್ಬೋದು ಅಂತ ಈಗಾಗಲೇ ವಿಜ್ಞಾನಿಗಳು ಮತ್ತು ತಜ್ಞರು ಅಭಿಪ್ರಾಯ ಪಡ್ತಿದ್ದಾರೆ. ನೋಡಿ, ನಿನ್ನೆ ಮೌನಿ ಅಮಾವಾಸ್ಯೆ ಸಂದರ್ಭದಲ್ಲಿ ಇಲ್ಲಿವರೆಗೂ ಕರ್ನಾಟಕದ ನಾಲ್ಕು ಭಕ್ತರು ಸೇರಿದಂತೆ ಒಟ್ಟು ಹದಿನೇಳು ಜನ ಕಾಲ್ತುಳಿತದಲ್ಲಿ ಸಾವನ್ನಪ್ಪಿದ್ದಾರೆ. ಈ ಹಿಂದೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ನಡೆದ ಮಹಾಕುಂಭಮೇಳದಲ್ಲೂ ಕೂಡ ಕಾಲ್ತುಳಿತ ಸಂಭವಿಸಿ ಹತ್ತಾರು ಜನ ಸಾವನ್ನಪ್ಪಿದ್ರು. ಸೊ ನಾವು ಇತಿಹಾಸದ ತಪ್ಪುಗಳಿಂದ ಪಾಠ ಕಲಿಯದೇ ಇದ್ರೆ ಹೇಗೆ ಹೇಳಿ? ಈ ಕಾಲ್ತುಳಿತ ಸಂಭವಿಸಲು ಅಲ್ಲಿನ ಸರ್ಕಾರ ಎಷ್ಟು ಕಾರಣವೋ ಮೀಡಿಯಾಗಳು ಮತ್ತು ಯೂಟ್ಯೂಬರ್ಸ್ ಕೂಡ ಅಷ್ಟೇ ಕಾರಣ. ಯಾಕಂದ್ರೆ ಕಳೆದ ಒಂದು ತಿಂಗಳಿನಿಂದ ಮೌನಿ ಅಮಾವಾಸ್ಯೆ ಬರ್ತದೆ, ಅವತ್ತು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ನಿಮ್ಗೆಲ್ಲ ಅಷ್ಟೊಂದು ಪುಣ್ಯ ಬರ್ತದೆ, ಇಷ್ಟೊಂದು ಪುಣ್ಯ ಬರ್ತದೆ, ನಿಮ್ಗೆ ನೇರವಾಗಿ ಸ್ವರ್ಗಕ್ಕೆ ಟಿಕೆಟ್ ಸಿಗುತ್ತೆ, ಮತ್ತೆ ನಿಮ್ಮ ಸತ್ತೋಗಿರುವಂತಹ ನಿಮ್ಮೆಲ್ಲಾ ಪೂರ್ವಜರು ತ್ರಿವೇಣಿ ಸಂಗಮಕ್ಕೆ ಸ್ನಾನ ಮಾಡಲು ಬರ್ತಾ ಇದಾರೆ, ಅವರನ್ನು ಭೇಟಿಯಾಗುವ ಅವಕಾಶ ನಿಮ್ಗೆ ಸಿಗುತ್ತೆ ಅಂತ ಮೌನಿ ಅಮಾವಾಸ್ಯೆ ಬಗ್ಗೆ ಪ್ರಚಾರ ಮಾಡಿದ್ದೇ ಮಾಡಿದ್ದು. ಈ ಕಾಲ್ತುಳಿತ ಸಂಭವಿಸಿದ ದಿನವೇ ತ್ರಿವೇಣಿ ಸಂಗಮದಲ್ಲಿ ಎಷ್ಟು ಜನರಿದ್ರು ಗೊತ್ತಾ? ಬರೋಬ್ಬರಿ ಹತ್ತು ಕೋಟಿ ಜನ. ಕರ್ನಾಟಕದ ಜನಸಂಖ್ಯೆಯೇ ಆರೇಳು ಕೋಟಿ. ಇನ್ನು ಒಂದೇ ಕಡೆ ಪ್ರದೇಶದಲ್ಲಿ ಹತ್ತು ಕೋಟಿ ಜನ ಸಂದಣಿ ಸೇರಿದ್ರೆ ಏನಾಗ್ಬೋದು ನೀವೇ ಊಹಿಸಿ. ಗದ್ದಲ ಜಾಸ್ತಿ ಆಗುತ್ತೆ ಅಂತ ಅಂದು ಆ ರಾತ್ರಿಯೇ ಜನ ತ್ರಿವೇಣಿ ಸಂಗಮದಲ್ಲಿ ಸೇರಿದ್ರು. ಮುದುಕರು, ಮಕ್ಕಳು, ಮಹಿಳೆಯರು ಎಲ್ಲಾ ಕಡೆನೂ ಜನವೋ ಜನ. ಇನ್ನು ಈ ಮಹಾಕುಂಭಮೇಳದಲ್ಲಿ ತ್ರಿವೇಣಿ ಸಂಗಮಕ್ಕೆ ಎಲ್ಲರೂ ಪುಣ್ಯವಂತರೇ ಬಂದಿರ್ತಾರೆ ಅಂತಲ್ಲ. ಸಾಧು ಡ್ರೆಸ್ ಹಾಕೊಂಡಿರುವಂತಹ ಮಹಿಳೆಯರು ಡ್ರೆಸ್ ಬದಲಾಯಿಸೋದನ್ನ ಕದ್ ನೋಡಿ ಜನರಿಂದ ಒದೆ ತಿಂದಿದ್ದಾನೆ. ಇನ್ನೊಬ್ಬ ಇನ್ನೊಬ್ಬ ದುರುಳ ತನ್ನ ವಯಸ್ಸಾದ ತಂದೆ ತಾಯಿಯರನ್ನ ಆ ಜನದಟ್ಟಣೆಯಲ್ಲೇ ಬಿಟ್ಟು ತಾನು ಅಲ್ಲಿಂದ ಮಾಯವಾಗ್ದಾನೆ. ಸೊ ಆ ಕುಂಭಮೇಳದಲ್ಲಿ ಜನದಟ್ಟಣೆಯಲ್ಲಿ ಪಾಪ ಆ ಮುದುಕರು ಎಲ್ಲಿ ಹೋಗ್ಬೇಕು ಹೇಳಿ? ಇನ್ನು ಗಂಗೆ ಮತ್ತು ಯಮುನಾ ನದಿಗಳು ಮಲಿನವಾಗ್ತಿರುವ ಬಗ್ಗೆ ಒಂದಿಷ್ಟು ಮಾತಾಡ್ಲೇಬೇಕು. ಗಂಗಾ ನದಿ ಮತ್ತೊಂದು ಕುಂಭಮೇಳದವರೆಗೆ ಬದುಕಬಹುದೇ ಎನ್ನುವುದೇ ಅನುಮಾನವಾಗಿದೆ. ನದಿ ಬದುಕಿರುತ್ತೇನೋ, ಆದ್ರೆ ಅದರ ಸುತ್ತಮುತ್ತಲಿನ ಪರಿಸರ, ಮನುಷ್ಯರು, ಸಸ್ಯಗಳು ಮತ್ತು ಜಲಚರ ಜೀವಿಗಳು ಮತ್ತು ವೈವಿಧ್ಯತೆ ಇರ್ತದೆ ಅಲ್ಲ, ಅದೆಲ್ಲವೂ ಮೊದಲಿನ ರೀತಿ ಇರ್ತದಾ ಎಂಬುದು ನಾವೆಲ್ಲ ಕೇಳ್ಕೊಳ್ಬೇಕಾಗುತ್ತೆ. ಮತ್ತೆ ಬದುಕುವುದು ಕೂಡ ಕಷ್ಟವಾಗುತ್ತೆ. ಪ್ರಯಾಗ್ರಾಜ್ ನಗರ ಗಂಗಾ ಮತ್ತು ಯಮುನಾ ನದಿ ಸೇರುವಂತಹ ತಾಣ. ಇತ್ತೀಚೆಗೆ ದೆಹಲಿಯಲ್ಲಿ ಯಮುನಾ ನದಿ ವಿಷಕಾರಿ ನೊರೆಯಿಂದ ತುಂಬಿದ್ದಂತಹ ಬಗ್ಗೆ ಸಾಕಷ್ಟು ಸುದ್ದಿಯಾಗ್ತಿತ್ತು. ಕೈಗಾರಿಕೆ ಮತ್ತು ನಗರ ತ್ಯಾಜ್ಯವನ್ನ ನದಿಯು ಒತ್ತೊಯ್ತಿದೆ, ನದಿಗೆ ಸಂಸ್ಕರಿಸಿದ ಕೊಳಚೆ ನೀರನ್ನ ನೇರವಾಗಿ ಹರಿಬಿಡಲಾಗ್ತಿದೆ ಎಂಬುದರ ಬಗ್ಗೆ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ ಅಸಮಾಧಾನ ವ್ಯಕ್ತಪಡಿಸಿ ಕ್ರಮಕ್ಕೆ ಆದೇಶಿಸಿತ್ತು. ಇನ್ನು ಗಂಗಾ ನದಿಯುದ್ದಕ್ಕೂ ಅದೇ ಕತೆ. ಮೋದಿ ಸರ್ಕಾರ ಗಂಗಾ ನದಿಯನ್ನ ಸ್ವಚ್ಛಗೊಳಿಸಲು ನಮಾಮಿ ಗಂಗೆಗೆ ಎಷ್ಟು ಒಂದು ನಾಲ್ಕು ಸಾವಿರ ಕೋಟಿ ಜನರ ದುಡ್ಡನ್ನ ನೀರಲ್ಲಿ ಹೋಮ ಮಾಡಿದ್ದು ಬಿಟ್ರೆ ಅದರಿಂದ ಲಾಭ ಆಗಿಲ್ಲ. ಇನ್ನು ಮಹಾಕುಂಭಮೇಳದ ಉದ್ದಕ್ಕೂ ಹತ್ತು ಕೋಟಿ ಜನರು ಪ್ರಯಾಗ್ರಾಜಕ್ಕೆ ಭೇಟಿ ನೀಡಬಹುದು ಅಂತ ಅಂದಾಜಿಸಲಾಗಿತ್ತು. ಈ ವರ್ಷದ ಮೀಡಿಯಾಗಳ ಪ್ರಚಾರದ ಹಾವಳಿಯಿಂದಾಗಿ ಈ ಸಲದ ಕುಂಭಮೇಳಕ್ಕೆ ಬರೋಬ್ಬರಿ ನಲವತ್ತು ಕೋಟಿ ಜನರು ಭಾಗವಹಿಸಿರಬಹುದು ಅಂತ ಹೇಳಲಾಗ್ತಿದೆ. ಅಂದ್ರೆ ನಮ್ಮ ದೇಶದ ಜನಸಂಖ್ಯೆ ನೂರ ಇಪ್ಪತ್ತು ಕೋಟಿ ಇದ್ರೆ ಅದರಲ್ಲಿ ಮುಕ್ಕಾಲು ಪಾಲು ಜನರು ಈ ಕುಂಭಮೇಳದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇಷ್ಟೊಂದು ಜನರ ಸ್ನಾನ, ಬಟ್ಟೆ, ಮಲಮೂತ್ರಗಳ ವಿಸರ್ಜನೆಯಿಂದಾಗಿ ಗಂಗಾ ಮತ್ತು ಯಮುನಾ ನದಿಗಳು ತತ್ತರಿಸಿ ಹೋಗುದಂತೂ ನಿಜ. ಹೀಗಾಗಿ ಕುಂಭಮೇಳ ಅರ್ಥಪೂರ್ಣವಾಗಿರಬೇಕಾಗಿದ್ರೆ ಒಂದಷ್ಟು ಬದಲಾವಣೆಗಳನ್ನ ಮಾಡ್ಕೊಳ್ಳೋದು ಅನಿವಾರ್ಯ. ಅಲ್ಲಿನ ಜನರ ಭಕ್ತಿ ಭಾವನೆಗಳನ್ನ ನೆ ನೆಪವಾಗಿಟ್ಕೊಳ್ಳದೆ ಪರಿಸರ ಸ್ನೇಹಿ ಕುಂಭಮೇಳವನ್ನು ಆಯೋಜಿಸುವುದು ಕೂಡ ಬಹಳ ಅನಿವಾರ್ಯ. ಸೊ ಈ ನಿಟ್ಟಿನಲ್ಲಿ ಉತ್ತರ ಪ್ರದೇಶ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಯೋಚಿಸ್ಲಿ ಅಂತ ಆಶಿಸ್ತಾ ಇದೇ ತರ ಮತ್ತೊಂದು ಸುದ್ದಿಯ ಜೊತೆಗೆ ಸಿಗ್ತೀನಿ. ಧನ್ಯವಾದ.